ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Kumar Vitla. ಇವತ್ತು ನಾವು ಪುತ್ತೂರಿನಲ್ಲಿದ್ದೇವೆ. ಯಾಕಂತ ಹೇಳಿದರೆ ಬಿಗ್ ಬಾಸ್ ಧನರಾಜ್ ಅವರು ನಮ್ಮ ಪುತ್ತೂರಿಗೆ ಬರ್ತಾ ಇದ್ದಾರೆ. ಪುತ್ತೂರಿನ ಮುತ್ತು, ನಗುವಿನ ಮಾಣಿಕ್ಯ, ಬಿಗ್ ಬಾಸ್ ಖ್ಯಾತಿಯ ಧನರಾಜ್ ಅವರು ಪುತ್ತೂರಿಗೆ ಬರ್ತಾ ಇರುವಂಥದ್ದು ನಮಗೆಲ್ಲರಿಗೂ ಕೂಡ ತುಂಬಾ ಖುಷಿ, ಸಂಭ್ರಮ, ಸಡಗರ ಅಂತ ಹೇಳ್ತಾ ಇದ್ದೀವಿ. ಹಾಗೆಯೇ ಬಿಗ್ ಬಾಸ್ನ ಮೊದಲ ಹೆಜ್ಜೆ ಇಡುವಾಗ ಧನರಾಜ್ ಅವರು ಪುತ್ತೂರು ಮಹಾಲಿಂಗೇಶ್ವರ ದೇವರನ್ನ ನೆನೆದು ಹೆಜ್ಜೆ ಇಟ್ಟಿದ್ರು. ಹಾಗೆಯೇ ಈಗ ಊರಿಗೆ ಬಂದಿದ್ದಾರೆ, ಪುತ್ತೂರು ಮಹಾಲಿಂಗೇಶ್ವರನ ದರ್ಶನವನ್ನು ಪಡೀಲಿಕ್ಕಿದ್ದಾರೆ. ಬನ್ನಿ, ಆ ಕ್ಷಣಗಳನ್ನು ನಾವು ಕೂಡ ಕಣ್ತುಂಬಿಕೊಳ್ಳೋಣ ಮತ್ತು ಧನರಾಜ್ ಅವರ ಹತ್ರ ಮಾತನಾಡೋದಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಬಿಗ್ ಬಾಸ್ನ ಏನು ಆ ಜರ್ನಿ ಏನಿದೆ ಅದೆಲ್ಲವೂ ಕೂಡ ಈ ಪುತ್ತೂರು ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಅನ್ನುವಂಥದ್ದನ್ನು ಧನರಾಜ್ ಅವರು ಸದಾ ನೆನಪಿಸ್ತಾ ಇರ್ತಾರೆ. ಹಾಗಾಗಿ ಈ ಸಂದರ್ಭವೂ ಕೂಡ ವಿಶೇಷವಾಗಿ ಧನರಾಜ್ ಅವರಿಗೆ ಮತ್ತು ಅವರ ಫ್ಯಾಮಿಲಿಯವರಿಗೆ ತುಂಬಾ ಖುಷಿ ಕೊಡುವಂಥ ಸಂದರ್ಭ ಆಗಿದೆ. ಹಾಗಾಗಿ ನಮ್ಮ ಕರ್ನಾಟಕದ ದೋಸ್ತನನ್ನು ಪುತ್ತೂರಿನಲ್ಲಿ ಮೀಟ್ ಆಗುವ ಬನ್ನಿ.
Thank you, thank you.
ಕಾರ್ಯವನ್ನು ಮಾಡಿಕೊಟ್ಟು ಇನ್ನೂ ಹೆಚ್ಚಿನ ಯಶಸ್ಸು ಕೀರ್ತಿ ಪ್ರಾಪ್ತ ಆಗುವ ಹಾಗೆ ಆ ದೇವರು ಅನುಗ್ರಹವನ್ನು ಮಾಡಿಕೊಟ್ಟು ಶ್ರೀರಕ್ಷೆಯನ್ನು ಕುಟುಂಬಕ್ಕೆ ಅನುಗ್ರಹಿಸಿ ಸಕುಟುಂಬವನ್ನು ಉದ್ಧರಿಸಿ ರಕ್ಷಣೆಯನ್ನು ಮಾಡಬೇಕು ಅಂತ ಹೇಳಿ ಸನ್ನಿಧಿಯಲ್ಲಿ ವಿಶೇಷವಾಗಿ ಮಾಡುವಂತ ಪ್ರಾರ್ಥನೆ. ಶಿವಂ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ಮಾಂ ಪರಮೇಶ್ವರ ರಕ್ಷ.
ನಮ್ಗೆ ನೀವು ಓದೋದಲ್ಲ, ಕಣ್ಣಲ್ಲಿ ನೀರು ಬಂತಲ್ಲ.
ನೋಡಿ, ನಮ್ಮ ದೋಸ್ತನಿಗೆ ಸಪೋರ್ಟ್ ಮಾಡಿ.
ದೋಸ್ತ ಸೇವೆ ಯಾಕೆ ಮಾಡ್ಲಿಲ್ಲ ನಿಮ್ಮನ್ನು?
ಅದು ಅವ್ರ ಆಟ ಆಡಿದ್ದಾರೆ.
ಮಾಡ್ಬೋದಿತ್ತಲ್ಲ ಅವನಿಗೆ.
ಇದು ಆಟ ಅಂತ.
ನಾನು ಒಂದು ವಾರದಲ್ಲಿ ಈಗ ಬಿಗ್ ಬಾಸ್ ನೋಡ್ತಿಲ್ಲ, ಅಷ್ಟು ಬೇಸರ ಆಗ್ತಾ ಉಂಟು.
ಅಯ್ಯೋ,
ಅದು ಪ್ರಾಮಾಣಿಕದವರು ಒಂದು ತಪ್ಪು ಮಾಡಿದ್ರೆ ನನಗೆ ಸಹ ಅನುಭವ ಆಗಿದೆ, ಅದು ಶಿಕ್ಷೆ ಸಿಗ್ತದೆ.
ಖಂಡಿತ ಅದೇ ಈಗೆಲ್ಲ ಸಿಕ್ಕಿದಲ್ಲ, ಅದೇ ಈ ಪ್ರೀತಿ ಸಿಕ್ಕಿರೋದು ಅದರಿಂದನೇ ನಮ್ಗೆ.
ಸರಿ ಆಯ್ತು, ಈಗ ಇಂಟ್ರೆಸ್ಟ್ ಇಲ್ಲ, ನಾನು ನೋಡ್ತಾ ಇಲ್ಲ.
ಅಯ್ಯೋ ಹೌದಾ, ನೋಡಿ ನಾಡ್ದು ನಾಡ್ದು ಫಿನಾಲೆಗೆಲ್ಲ ಬರುತ್ತೆ.
ಸರಿ ಸರಿ ಸರಿ.
ಬೋಲ
Thank you.
ತುಂಬ ಖುಷಿ ಆಗ್ತದೆ. ಏನಂದರೆ ಮುಂಚೆ ಥರ, ಮುಂಚೆ ಒಂದು ಬೇರೆ ರೀತಿ ಇದ್ದ, ಈಗ ಒಂದು ಬೇರೆ ರೀತಿ ಇದ್ದಾನೆ. ಒಂದೆಂತ ಒಂದು ನಮಗೆ ನಾವು ಕೂಡ ಅವ್ರ ಅವರೊಟ್ಟಿಗೆ ಸೆಲೆಬ್ರೇಟ್ ಮಾಡ್ತಿದ್ದೇವೆ.
ಪುತ್ತೂರಿನ ಮುತ್ತು ಪುತ್ತೂರಿಗೆ ಬಂದಾಯಿತು. ಸಂಭ್ರಮ ಸಡಗರ. ಪುತ್ತೂರಿನವರು ಎಲ್ಲರೂ ಕೂಡ ಬಹಳಷ್ಟು ಖುಷಿಯಿಂದ ಇದ್ದಾರೆ. ಯಾಕಂತ ಹೇಳಿದರೆ ನಮ್ಮ ಊರಿನ ಒಂದು ಹೆಮ್ಮೆ ಅಂತ ಹೇಳ್ಬೋದು, ಮತ್ತು ನಮ್ಮ ಊರಿನ ಪ್ರಾಮಾಣಿಕತೆಯನ್ನು ಜಗತ್ತಿಗೆ ಸಾರಿದ್ದೀರಾ.
ಅಬ್ಬಾ, thank you.
ಪ್ರೀತಿಯ ಸ್ವಾಗತ ಪುತ್ತೂರಿಗೆ. ನಾನೊಂದು ಪ್ರಶ್ನೆ, ಬಿಗ್ ಬಾಸ್ಗೆ ಒಂದು ಹೆಜ್ಜೆ ಇಡುವಾಗಲೇ ಪುತ್ತೂರು ಮಹಾಲಿಂಗೇಶ್ವರ ದೇವರ ಹತ್ರ ಬೇಡ್ಕೊಂಡ್ರಿ, ಮತ್ತೆ ಅಲ್ಲಿ ಒಂದು ದೊಡ್ಡ ಯಶಸ್ಸು, ದೊಡ್ಡ ಹೆಸರು ಅದೆಲ್ಲ ತಗೊಂಡು ಮತ್ತೆ ಮಹಾಲಿಂಗೇಶ್ವರನ ಮಡಿಲಿಗೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ ಅಂತ ನಿಮಗೆ?
ದೇವರ ಆಶೀರ್ವಾದದಿಂದಲೇ ನನಗೆ ಅಷ್ಟೊಂದು ದೊಡ್ಡ ಸಕ್ಸಸ್ ಸಿಕ್ಕಿದೆ, ಜನರ ಪ್ರೀತಿ ಸಿಕ್ಕಿದೆ ಅಂತ ನಾನು ಭಾವಿಸೋನು. ಯಾಕಂದರೆ ಬಿಗ್ ಬಾಸ್ ಮನೆಗೆ ಹೋದಾಗಲೇ ನಾನು ಶ್ರೀ ಮಹಾಲಿಂಗೇಶ್ವರ ದೇವರ ಹೆಸರು ಹೇಳಿದೆ.
ಹೌದು,
ಅಲ್ಲಿ ಮಾತ್ರ ಅಲ್ಲ, ನನ್ನ ಯಾವುದೇ ಕೆಲಸದಲ್ಲೂ ಮಹಾಲಿಂಗೇಶ್ವರ ದೇವರು, ಸ್ವಾಮಿ ಕೊರಗಜ್ಜ, ನಮ್ಮ ದೈವ ಮತ್ತು ನಮ್ಮ ದೇವರನ್ನು ಯಾವತ್ತೂ ನಾನು ತುಂಬ ನಂಬುವನು. ಹಾಗಾಗಿ ನನ್ನ ಎಲ್ಲ ಕೆಲಸದಲ್ಲೂ ದೇವರನ್ನು ನಂಬಿಯೇ ಮುಂದೆ ಹೋಗೋನು. ಅದಕ್ಕೆ ನನಗೆ ಆ ದೇವರ ಶಕ್ತಿ ಸಿಕ್ಕಿದೆ. ನಾನು ಮಾತ್ರ ಅಲ್ಲ, ಪ್ರ ಇಲ್ಲಿ ಕರಾವಳಿ ಭಾಗದ ಅಷ್ಟೂ ಜನರು ಕೂಡ ದೈವ ದೇವರನ್ನ ನಂಬಿಕೆ ಇರೋರು. ಆ ದೈವ ದೇವರ ನಂಬಿಕೆಯಿಂದಲೇ ಈ ನಾವು ಕರಾವಳಿ ಭಾಗದ ಜನರು ತುಂಬ ಖುಷಿಯಾಗಿದ್ದಾರೆ ಅಂತ ಹೇಳ್ಬೋದು.
ಎಸ್ ಧನು, ನಿಮ್ಮ ಬಿಗ್ ಬಾಸ್ ಜರ್ನಿ ಇದೆಯಲ್ಲ, ಆ ಜರ್ನಿಯನ್ನು ಒಂದು ಶಾರ್ಟಾಗಿ ಹೇಳೋದಾದರೆ ಎಷ್ಟು ಸ್ಪೆಷಲ್ ನಿಮಗೆ ಅಂತ?
ಹ್ಞೂ ನನ್ನ ಲೈಫಿನ ಒಂದು ಅತ್ಯುತ್ತಮ ಒಂದು ಸಮಯ ಅದು, ಗೋಲ್ಡನ್ ಸಮಯ ಅಂತಾರಲ್ಲ ಅದೇ.
ಓಕೆ ಓಕೆ ಒಂದು ಖುಷಿ, ನಿಮ್ಮ ಮಗಳು ಹುಟ್ಟುತ್ತಾಳೆ, ಪ್ರಸಿದ್ಧಿ ಅನ್ನುವಂಥ ಹೆಸರು ನಿಮಗೆ ದೊಡ್ಡ ಪ್ರಸಿದ್ಧಿ ಕೊಡ್ತದೆ. ಈ ಎರಡು ಮೂಮೆಂಟ್.
ಪ್ರಸಿದ್ಧಿ ಅನ್ನೋ ಹೆಸರು ನನ್ನ ಫ್ರೆಂಡ್ ಹರ್ಷಿತ್ ಹೆಸರಿಟ್ಟ. ಅಂದರೆ ಪ್ರಾ ಪ್ರಜ್ಞಾ, ದಾ ಅಂದರೆ ಧನರಾಜ್, ಎರಡು ಬರುತ್ತೆ ಪ್ರಸಿದ್ಧಿ, ಹಾಂ ಈ ಥರ ಬರುತ್ತೆ ಅಂತ ಪ್ರಾ ಇಂದಲೇ ಶುರು ಆಗಬೇಕು ಅಂತಿತ್ತು ಪ್ರಸಿದ್ಧಿ.
ಓಕೆ ಓಕೆ the okay
ಆ ಹೆಸರು ಇಟ್ಟಾಗಲೇ ನಾವೇನಾದ್ರು ಅಂದ್ಕೊಂಡಿರಲಿಲ್ಲ, ಅಂದರೆ ಇಲ್ಲಿಂದ ನನ್ನ ಅಪ್ಪನಿಗೂ ಒಂದು ಪ್ರಸಿದ್ಧಿ ಬರುತ್ತೆ, ಮಗಳು ಕೂಡ ಒಂದು ದೊಡ್ಡ ಸ್ಟೇಜಲ್ಲಿ ಹೋಗಿ ಪ್ರಸಿದ್ಧಿ ಪಡಿತಾಳೆ.
ಎಸ್
ಈ ಮಗಳು ನನಗೆ ಅವಳು ಬಿಗ್ ಬಾಸ್ ಮನೆಯಲ್ಲಿ ಬಂದಾಗಲೂ ಅದೇ ಅನಿಸಿದ್ದು. ಎಲ್ಲರ ಎಲ್ಲ ಮಕ್ಕಳಿಗೆ ಗಣೇಶೋತ್ಸವ, ಕೃಷ್ಣಾಷ್ಟಮಿ ಅಥವಾ ಒಂದನೇ ಕ್ಲಾಸಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಮೊದಲನೇ ಸ್ಟೇಜ್ ಆಗಿರುತ್ತೆ.
ಹೌದು
ಆದರೆ ನನ್ನ ಮಗಳಿದ್ದು ಭಾಗ್ಯ ಅಥವಾ ಜನರ ಕಡೆಯಿಂದ ಸಿಕ್ಕಿರೋ ಒಂದು ಆಶೀರ್ವಾದವು, ದೇವರ ಆಶೀರ್ವಾದ ಕೃಪೆನೋ ಗೊತ್ತಿಲ್ಲ, ನನ್ನ ಮಗಳಿಗೆ ಅಷ್ಟು ದೊಡ್ಡ ಒಂದು ವೇದಿಕೆಯ ಮೊದಲ ಸ್ಟೇಜ್ ಆಗಿರುತ್ತೆ.
ಹೌದು, ಸೂಪರ್. ಎಸ್, ಈ ನಡುವೆ ಪುತ್ತೂರಿನ ಮುತ್ತು ಪುತ್ತೂರಿನ ಮುತ್ತು ಅಂತ ಇಡೀ ಬಿಗ್ ಬಾಸ್ ಅಲ್ಲಿ ಇರುವಾಗ ಪುತ್ತೂರಿನ ಜನತೆ ಸೆಲೆಬ್ರೇಟ್ ಮಾಡಿದ್ರು. ಈಗ ನಮ್ಮ ಮಂಗಳೂರು ಪುತ್ತೂರಿಗೆ ಬಂದಾಗ ನಿಮ್ಮನ್ನು ಯಾವ ರೀತಿ ರಿಸೀವ್ ಮಾಡ್ತಾ ಇದ್ದಾರೆ ಅಂತ?
ಏ ನಮ್ಮೂರಿನ ಜನರು ಸಾಮಾನ್ಯವಾಗಿ ಎಲ್ಲರನ್ನ ಒಳ್ಳೆ ಅಂದರೆ ಅವ್ರಿಗೆ ಇಷ್ಟ ಆಗಬೇಕು, ಹೃದಯಕ್ಕೆ ಇಷ್ಟ ಆಗಬೇಕು.
ಓಕೆ
ಹಾಗಿದ್ರೆ ಮಾತ್ರ ಅವರು ಹಚ್ಕೋತಾರೆ, ಅಪ್ಕೋತಾರೆ. ಇಲ್ಲಾಂದರೆ ಸಾಮಾನ್ಯವಾಗಿ ಹಾಂ ಆಯನಾ ಹಾಂ ಏನು ಮಂತದ ಎಡ್ಡೆ ಅಂತೇಳಿ ದೂರದಿಂದ ನೋಡಿ ಆಶೀರ್ವಾದ ಮಾಡ್ತಾರೆ.
ಓಕೆ
ಅಷ್ಟು ಕ್ಲೋಸ್ ಆಗಬೇಕು ಅಂದರೆ ಅವರಿಗೆ ಹೃದಯಕ್ಕೆ ಹತ್ತಿರ ಆಗಲೇಬೇಕು. ಬಹುಶಃ ನಾನು ಬಿಗ್ ಬಾಸ್ ಆಟದಲ್ಲಿ ನಾ ಆಟ ಆಡಿ ಬಂದ ನಂತರ ನಾನು ಅವರ ಹೃದಯಕ್ಕೆ ಹತ್ತಿರ ಆಗಿದ್ದೀನಿ ಅನ್ನೋ ಥರ ಅನಿಸುತ್ತೆ. ಯಾಕಂದರೆ ಅವರಷ್ಟು ಅಷ್ಟು ನಮ್ಮ ಊರಿನವರು ಜನರು ರಿಸೀವ್ ಮಾಡಿರೋದು. ನಾನು ಸೋಷಿಯಲ್ ಮೀಡಿಯಾ ಮತ್ತು ಯೂಟ್ಯೂಬಲ್ಲಿ ಎಷ್ಟೋ ವೀಡಿಯೋಗಳನ್ನ ಮಾಡಿದ್ದೀನಿ, ಹೇಳ್ತಾರೆ ಚೆನ್ನಾಗಿ ಮಾಡಿದ್ದೆ ಒಳ್ಳೆ. ಬಟ್ ಈ ಮೂಮೆಂಟ್ ಹೆಂಗಂದರೆ ಬಂದು ತಬ್ಕೊಳ್ಳೋದು, ಅಥವಾ ನಾನು ಕೆಲವರು ನೀವಿಲ್ಲದ ಎಪಿಸೋಡನ್ನು ನಾನು ನೋಡೋದಕ್ಕೆ ಇಷ್ಟಪಡಲ್ಲ, ಈ ರೀತಿಯ ಮಾತುಗಳು, ನೀವು ವಿನ್ನರ್ ಆಗಬೇಕಿತ್ತು ಅನ್ನೋ ಮಾತುಗಳು, ಅದು ಸುಮ್ಮನೆ ಹೇಳುವಂಥ ಮಾತುಗಳಲ್ಲ ಅಂತ ಅನಿಸ್ತದೆ.
ಹೌದು ಹೌದು
ಅವರು ಸತ್ಯವಾಗ್ಲೂ ಹೃದಯದಿಂದ ಹೇಳೋ ಮಾತುಗಳು.
ಓಕೆ
ಬಹುಶಃ ಆ ಹೃದಯನ ಗೆದ್ದಿದ್ದೀನಿ, ಅದು ಆ ಗೆದ್ದಿರೋದಕ್ಕೆ ಗೆಲ್ಲೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರೋದು ನಾನು ನಂಬೋ ದೇವರು ಅಂತ ಅಂದ್ಕೊಂಡಿದ್ದೀನಿ.
ಎಸ್.
Maximum mass, mass mass.